ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಬೆಣ್ಣೆ ಬಿಸ್ಕೆಟ್ ಮಾಡೋದು ತೋರಿಸ್ತೀನಿ ನೋಡಿ. ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಬಟ್ಲು ಮೈದಾ ಹಿಟ್ಟು. ಈಗ ಮೈದಾ ಒಳ್ಳೇದಲ್ಲ ಅಂತಾರೆ, ಸ್ವೀಟ್ಗೆಲ್ಲ ಮೈದಾ ಇದ್ದರೆ ಚೆನ್ನಾಗೆ. ಮುಕ್ಕಾಲು ಕಪ್ಪು ಸಕ್ಕರೆ ಹಾಕ್ತಾಯಿದ್ದೀನಿ, ಮುಕ್ಕಾಲು ಕಪ್ಪು ಸಕ್ಕರೆ. ಆಮೇಲೆ ನಾನು ಬೆಣ್ಣೆ ತೊಗೊಂಡಿದ್ದೀನಿ. ತುಪ್ಪದಲ್ಲೂ ಮಾಡ್ಬೋದು, ಬೆಣ್ಣೆಯಲ್ಲೂ ಮಾಡ್ಬೋದು. ನಾನು ಬೆಣ್ಣೆ ಸ್ವಲ್ಪ ಕರಗಿಸ್ಕೊಂಡು ಬೆಣ್ಣೆ ತೊಗೊಂಡಿದ್ದೀನಿ. ಈಗ ಬೆಣ್ಣೆ ಬರೀ ಬೆಣ್ಣೆಗೆ ಕಲಿಸ್ಬೇಕು, ನೀರೇನು ಹಾಕಂಗಿಲ್ಲ. ನೋಡಿ ಕಲಿಸ್ತೀನಿ, ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಬೇಕು. ಅಲ್ಲಿ ನೋಡಿ, ಒಂದು ಕಾಲು ಚಮಚ ಬೇಕಿಂಗ್ ಪೌಡ್ರ್ ಹಾಕ್ತಾಯಿದ್ದೀನಿ. ಇಲ್ಲಿದೆ ನೋಡಿ ಪಟ್ನ, ಒಂದು ಕಾಲು ಚಮಚ ಚೆನ್ನಾಗಿ ಬರುತ್ತೆ ಅಂತ. ಬೆಣ್ಣೆ ಹಾಕಿದ್ದೆ ರೀ, ಈಗ ಒಂದು ಸ್ವಲ್ಪ ಕಡಿಮೆ ಆಯಿತು, ತುಪ್ಪ ಹಾಕ್ತಾಯಿದ್ದೀನಿ. ಎಣ್ಣೆ ಅಲ್ಲ, ಬೆಣ್ಣೆ ತುಪ್ಪ ಎರಡೂ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಈ ಥರ ಈ ಥರ ಕಲಸಿದ್ದೀನಿ, ಈ ಥರ ಇದೆ. ಈಗ ಉಂಡೆ ಬರೀ ಬೆಣ್ಣೆ ತುಪ್ಪದಲ್ಲೇ ಕಲಸಿರೋದು, ನೀರು ಹಾಕಂಗಿಲ್ಲ ಇದಕ್ಕೆ. ಈ ಥರ ಒಂದು ಹದಕ್ಕೆ ಬಂದಿದೆ ನೋಡಿ. ನೋಡಿ, ಈ ಸೈಜ್ ಮಾಡಿಕೊಂಡು ಇದನ್ನು ಫಸ್ಟೇ ಹೀಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಈ ಹಂಡ್ರೆಡ್ಗೆ ಇಟ್ಟು ಬೇಯಿಸ್ತೀನಿ. ಇಪ್ಪತ್ತೈದು ನಿಮಿಷ ಹೆಚ್ಚು ನೋಡ್ತಾ ಇರಿ. ಕಾಲು ಗಂಟೆ ಆದಮೇಲೆ ಕಲರ್, ಬೆಣ್ಣೆ ಬಿಸ್ಕೆಟ್ ಕಲರ್ ಬಂತು ಅಂದರೆ ಒಂದು ಇಪ್ಪತ್ತೈದು ನಿಮಿಷ ತೆಗೀರಿ, ಆಫ್ ಮಾಡಿ ತೆಗೀರಿ. ನೋಡಿ, ಕರೆಕ್ಟ್ ಅರ್ಧ ಗಂಟೆಗೆ ಈ ಟೈಪ್ ಆಗಿದೆ. ಈಗ ಒಂದು ಐದು ನಿಮಿಷ ಈ ಥರ ತಿರುವಿ ಹಾಕಿ ನೋಡಿ, ಒಂದು ಐದು ನಿಮಿಷ ಈ ಕ ಈ ಕಡೆ ತಿರುವಿ ಹಾಕ್ಬಿಟ್ಟು ಬೇಯಿಸ್ಬಿಟ್ಟು ಆಫ್ ಮಾಡಿಬಿಡ್ಬೇಕು. ಮತ್ತು ಮೇಲೆ ಒಂದು ಸ್ವಲ್ಪ ಕಲರ್ ಬಂದರೆ ಚೆನ್ನಾಗಲ್ವಾ, ಅದಕ್ಕೋಸ್ಕರ ಒಂದು ಐದು ನಿಮಿಷ ತಿರುವು ಹಾಕಿ ಬೇಯಿಸ್ತೀನಿ ರೀ. ಇದು ನೋಡಿರಿ, ಇಷ್ಟು ಆಗಲಿಕ್ಕೆ ಅರ್ಧ ಗಂಟೆ ತೊಗೊಳ್ತು ಟೈಮು. ನೋಡಿ, ಫಸ್ಟ್ನೇ ಸಲ ಜಾಸ್ತಿ ಇಟ್ಟಿದ್ದೆ, ಸ್ವಲ್ಪ ಪೀಸ್ ಪೀಸ್ ಆಯಿತು, ಹತ್ತತ್ರ ಆಯಿತು. ಅದಕ್ಕೆ ಈಗ ಬರೀ ಒಂದು ಐದಾರು ಇಟ್ಟಿದ್ದೀನಿ, ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಒಂದು ಐದಾರು ಇಟ್ಟಿದ್ದೀನಿ ಅಷ್ಟೇ, ಇವಾಗ ಚೆನ್ನಾಗಿ ಬಂದಿದೆ. ಅದೇ ಪ್ಲೇಟ್ ತುಂಬ ಇಟ್ಟರೆ ಈ ಥರ ಹಳ್ಕೊಂಬಿಡುತ್ತೆ ರೀ, ಅದಕ್ಕೋಸ್ಕರ ನೀವು ಕಡಿಮೆ ಹಿಡ್ಕೊಳ್ಳಿ. ನೋಡಿ, ಎಲ್ಲ ಚೆನ್ನಾಗಿ ಬಂದಿದೆ. ನೆಕ್ಸ್ಟು ಇದು ಮೂರನೇ ಸಲ ಇಡ್ತೀನಿ. ಫಸ್ಟ್ನೇ ಸಲದ್ದು ಸ್ವಲ್ಪ ಜಾಸ್ತಿ ಇಡೋದಕ್ಕೆ ಇದಾಗಿದೆ. ನೀವು ಇನ್ನೊಂದು ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ. ನಾನು ಸ್ವಲ್ಪ ತೆಳ್ಳಗೆ ಮಾಡಿದ್ದೀನಿ, ನಿಮಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ದಪ್ಪ ಮಾಡ್ಕೊಳ್ರಿ, ಇನ್ನೊಂದು ಸ್ವಲ್ಪ ರೌಂಡಾಗಿ. ನೆಕ್ಸ್ಟ್ ಇದು ಇಡ್ತೀನಿ ನೋಡಿ.
ಇಪ್ಪತ್ತೈದು ನಿಮಿಷ ಒಂದು ಕಡೆ ಬೇಯಿಸ್ಬೇಕು. ತಿರುವಿ ಹಾಕಿ ಒಂದು ಎರಡು ಮೂರು ನಿಮಿಷ ಟೋಟಲಿ ಎಲ್ಲ ಸೇರಿ ಒಂದು ಎರಡು ಮೂರು ನಿಮಿಷ ಕಡಿಮೆ ಅರ್ಧ ಗಂಟೆ ಆಗುತ್ತೆ ರೀ. ನೋಡಿ, ರೆಡಿಯಾಗಿದೆ ಬೆಣ್ಣೆ ಬಿಸ್ಕೆಟು. ಇನ್ನೊಂದು ಸ್ವಲ್ಪ ದಪ್ಪ ಮಾಡ್ಕೋಬೇಕಾಗಿತ್ತು, ಪರವಾಗಿಲ್ಲ, ತೆಳ್ಳಗೆ ಬಂದರೂ ಚೆನ್ನಾಗಿ ಬಂದಿದೆ. ನೀವು ಈ ಥರ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ಎಲ್ಲ ಹೂವು ಆದಷ್ಟು ಮನೆಗೆ ಮಾಡ್ಕೊಂಡು ತಿನ್ನೋದು ಪ್ರಯತ್ನ ಪಡಿ. ಬೇಕ್ರಿದು ಬೇಡ, ಎಷ್ಟು ಸಾಧ್ಯ. ಎಲ್ಲರಿಗೂ ಆಗಲ್ಲ, ಕೆಲವ್ರಿಗೆ ಹಾಗೆ ಆಗುತ್ತೆ. ಎಷ್ಟು ಸಾಧ್ಯ ಅಷ್ಟು ಮನೆ ಮಾಡ್ಕೊಂಡು ತಿನ್ನೋ ತಿನ್ಬೇಕ್ರಿ. ಎಲ್ಲ ಹೊರಗಿಂದು ಕ್ಲೀನ್ ಇರಲ್ಲ ಎಲ್ಲ.